ಓಂ ಶಾಂತಿ. Marali Boomadilige ನೈಸರ್ಗಿಕ ತೋಟದಿಂದ ಆತ್ಮೀಯರೇ ನಮಸ್ಕಾರ. ನಾನು ಶೋಭಾ ಮಾತಾಡ್ತೀನಿ. ಅವರೇ ಬಿತ್ತನೆ ಸಮಯ ಮುಗಿತಾ ಬಂದಿದೆ. ನಾವು ಸಹ ಹೋದ ವಾರ ಬಿತ್ತನೆ ಮಾಡಿದ್ವಿ. ಇದು ನಾಟಿ ಅವರೆಕಾಳು, ತುಂಬ ಸೊಗಡಿರೋ ಅಂಥ, ಚಳಿಗೆ ಬರೋವಂಥ ಅವರೆಕಾಳಿದು. ನಮಗೆ ಇದು ಡಿಸೆಂಬರಿಂದ ನಮಗೆ ಮಾರ್ಚ್ ಅಂದರೆ ಯುಗಾದಿವರೆಗೂ ಸಿಗುತ್ತೆ. ಬಟ್ ಫೆಬ್ರವರಿಯಿಂದ ಸ್ವಲ್ಪ ನೀರು ಬಿಟ್ಕೊಂಡು ಕಾಪಾಡ್ಕೊಂಡ್ವಿ ಅಂದರೆ ನಮಗೆ ಯುಗಾದಿವರೆಗೂ ನಾವು ಹಸಿ ಅವರೆಕಾಳನ್ನ ತಿನ್ಬೋದು. ಆ ಥರ ಬರುತ್ತೆ. ತುಂಬ ಸೊಗಡಿರುತ್ತೆ, ತುಂಬ ರುಚಿಯಾಗುವಂಥ ಅವರೆಕಾಳಿದು. ಸೊ ಎಲ್ರಿಗೂ ಚಳಿಗಾಲದಲ್ಲಿ ಅವರೆಕಾಳು ತುಂಬ ಫೇವ್ರೇಟ್ ಫುಡ್ಡು. ಇದ್ಕಿದ ಬೇಳೆ ಸಾರು, ಉಪ್ಸಾರು, ಬಸ್ಸಾರು ಪ್ರತಿಯೊಂದು ಥರನೂ ನೀವು ಮಾಡ್ಕೊಂಡಿದ್ರಲ್ಲಿ ಎಂಜಾಯ್ ಮಾಡ್ಕೊಂಡು ತಿನ್ಬೋದು. ಸೊ ನಿಮ್ಮ ಮನೆಗೆ ಮಟ್ಟಿಗಾದರೂ ಬೆಳ್ಕೊಳ್ಳೋ ಅಷ್ಟನ್ನು ನೀವು ಹಾಕ್ಕೊಳ್ಳಿ. ಒಂದು ಹತ್ತು ಪಾಟಲ್ಲಿ ಹಾಕ್ಕೊಂಡ್ರೂ ಮನೆಗಾಗೋಷ್ಟು ಅವರೆಕಾಳು ಸಿಗುತ್ತೆ. ತೋಟ ಮಾಡ್ಕೊಂಡಿರೋರು ರೈತರು ಖಂಡಿತ ನೀವು ಇನ್ನೂ ಬಿತ್ತನೆ ಮಾಡಿಲ್ಲ ಅಂತಂದರೆ, ನಿಮಗೇನಾದರೂ ಬೀಜದ ಅವಶ್ಯಕತೆ ಇದೆ ಅಂದರೆ ಖಂಡಿತ ನಮ್ಮನ್ನು ಸಂಪರ್ಕಿಸಿ. ಯಾಕೆಂದರೆ ಪ್ರತಿ ವರ್ಷ ಕೇಳ್ತಾ ಇರ್ತೀರಿ, ತುಂಬ ಚೆನ್ನಾಗಿ ಬರ್ತಾಯಿದೆ ನಿಮ್ಮ ಅವರೆಕಾಳು, ಬೀಜ ಕೊಡಿ ಅಂತ. ಸೊ ಈ ವರ್ಷದಿಂದ ನಾನು ಬೀಜನೂ ಕೊಡ್ತಾಯಿದ್ದೀನಿ. ಯಾರಿಗಾದರೂ ಬೀಜ ಬೇಕಿದ್ರಲ್ಲಿ ಸಂಪರ್ಕಿಸಿ, ಬೀಜನ ಸ ತಲುಪಿಸೋಣ. ಚೆನ್ನಾಗಿ ಬೆಳೀರಿ. ಆಮೇಲೆ ಜರ್ಮಿನೇಷನ್ ನೋಡ್ತಾ ಇದ್ದೀರಿ, ನಾವು ಹಾಕಿರೋದು. ನಾನು ಹಂಗೂ ನಾಲ್ಕೈದು ಹಾಕಿದ್ದೆ ಒಂದೊಂದು ಕಡೆ, ಪ್ರತಿಯೊಂದು ಸಹ ಹುಟ್ಟಿದೆ, ಚೆನ್ನಾಗಿ ಬಂದಿದೆ. ನೀವು ತೊಗೊಂಡು ಬೆಳೀರಿ, ಅದು ಬೀಜನ ಸಂರಕ್ಷಣೆ ಮಾಡಿ ಇನ್ನೂ ಹತ್ತಾರು ಜನಕ್ಕೆ ಕೊಡಿ ಅಂತ ಹೇಳ್ತಾ ನಮಸ್ಕಾರ, ಒಳ್ಳೆಯದಾಗಲಿ.